ತುಂಬ ಖುಷಿ ಆಯಿತು. ನಮ್ಮ ದಾವಣಗೆರೆಯಲ್ಲಿ ನಮ್ಮ ಸ್ನೇಹಿತರೆಲ್ಲ ಸೇರಿಬಿಟ್ಟು ಇಷ್ಟು ದೊಡ್ಡ ಮಟ್ಟಕ್ಕೆ ಒನ್ ಆಫ್ the unique ಆಗಿದೆ ಗಣಪತಿ.
ಕಾಡಿನ ರಾಜ ಥರ ಇದೆ. ಸರಿ, ಆಯಿತು.
ತುಂಬ ಚೆನ್ನಾಗಿದೆ.
ಹಾಂ.
ಗುಹೆ ಥರ ಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಒಂಥರ ಗುಹೆ ಒಳಗೆ ಆಯ್ತು.
ಒಳಗೆ ಹೋಗಿ ಹಳೆ ಕಾಲದ ತರ ಮಾಡಿದ್ದಾರೆ, ಚೆನ್ನಾಗೈತೆ ನೋಡಕ್ಕೆ, ಚೆನ್ನಾಗೈತೆ.
ಎಲ್ಲಿಂದ ಬಂದಿರೋದು ನೀವು? ಆಲೂರಟ್ಟಿ. ಹೇಗನ್ಸ್ತು ನಿಮಗೆ ಒಳಗಡೆ ಹೋದ್ಮೇಲೆ? ಹೇಗೈತಮ್ಮ? ಚೆನ್ನಾಗಿತ್ತು.
ಎಲ್ಲ ಗಣಪತಿ ನೋಡಿದ್ರಾ? ಕೆಲವು ಇದು ನೋಡಿದ್ರಲ್ಲ, ಏನು ಅನ್ನಿಸ್ತು ನಿಮಗೆ? ತುಂಬ ಚೆನ್ನಾಗಿತ್ತು. ಮತ್ತೆ ಏನು ಮತ್ತೇನು ವಿಶೇಷತೆ ಏನು ಮಾಡಿದ್ದಾರೆ ಇಲ್ಲಿ? ಹಾಂ, ಜೋರಾಗಿ ಮಾತಾಡಬೇಕು. ಚೆನ್ನಾಗಿದೆ. ಮತ್ತೇನು ಯಾವ ರೀತಿ ಇದೆ ಗಣಪ ನೋಡೋಕ್ಕೆ? ಕಾಡಿನ ರಾಜ ಥರ ಇದೆ. ಸರಿ, ಆಯಿತು.
ತುಂಬ ಚೆನ್ನಾಗಿದೆ.
ಸ್ವಲ್ಪ ಜೋರ ಮಾತಾಡಿ.
ತುಂಬ ಚೆನ್ನಾಗಿದೆ. ಭಾಳ ಸೆಟ್ಟಿಂಗ್ ಒಂಥರ ಗುಹೆ ಒಳಗೆ ಒಳಗಡೆನೆ ಇರೋ ಗಣಪತಿ ಇರೋ ಥರ ಕಾಣ್ತಾ ಇದೆ. ಸೆಟ್ಟಿಂಗ್ ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ.
ಒಳಗಡೆ ಸೆಟ್ಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಗಣಪತಿನೂ ತುಂಬಾ ಚೆನ್ನಾಗಿದೆ, ದೊಡ್ಡದಿದೆ, ತುಂಬಾ ಚೆನ್ನಾಗಿ ಅನ್ಸುತ್ತೆ.
ಹೇಳಮ್ಮ ನೀನು.
ಹೇಳಕ್ಕ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಮಾಡ್ಯಾರ. ಗುಹೆ ಒಳಗೆ ಹೋಗಿ ಹಳೆ ಕಾಲದ ತರ ಮಾಡಿದ್ದಾರೆ, ಚೆನ್ನಾಗೈತೆ ನೋಡಕ್ಕೆ, ಚೆನ್ನಾಗೈತೆ.
ಭಾಳ ಚೆನ್ನಾಗಿದೆ, ನೋಡಕ್ಕೆ ಭಾಳ ಚೆನ್ನಾಗಿದೆ.
ಒಳಗೆ ತುಂಬ ಖುಷಿ ಆಯಿತು. ನಮ್ಮ ದಾವಣಗೆರೆಯಲ್ಲಿ ನಮ್ಮ ಸ್ನೇಹಿತರೆಲ್ಲ ಸೇರಿಬಿಟ್ಟು ಇಷ್ಟು ದೊಡ್ಡ ಮಟ್ಟಕ್ಕೆ ಒನ್ ಆಫ್ the unique ಆಗಿದೆ ಗಣಪತಿ. ಸೊ ಈ ಥರದ ಗಣಪತಿ ಎಲ್ಲೂ ನೋಡಲಿಲ್ಲ. ಸೊ ಅಷ್ಟು ದೊಡ್ಡ ಮಟ್ಟಕ್ಕೆ ಎಲ್ಲ ಒಂದು ಸ್ಟ್ರಗಲ್ ಮಾಡಿಬಿಟ್ಟು ಇಷ್ಟು ಸಗದಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಗಣಪತಿ.
ಚೆನ್ನಾಗಿದೆ.
ಅಣ್ಣ, ಭಾಳ ಚೆನ್ನಾಗಿದೆ ಅಣ್ಣ. ಯಾವತ್ತೂ ನೋಡಿಲ್ಲ ನಾನು ಈ ಥರ. ಭಾಳ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿಯಾಗುತ್ತೆ.
ತುಂಬ ಚೆನ್ನಾಗಿದೆ.
ಹಾಂ.
ಗುಹೆ ಥರ ಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಒಂಥರ ಗುಹೆ ಒಳಗೆ ಆಯ್ತು. ಸೂಪರ್ ಆಗಿ ಮಾಡಿದ್ದೀರಾ.
ಗಣಪತಿ ಹೇಗಿದೆ?
ಗಣಪತಿ ಸೂಪರ್.
ಹೌದಾ?
ಡಿಫ್ರೆಂಟ್ ಆಗಿದೆ.
ಭಾಳ ಅದ್ಭುತವಾಗೈತೆ. ದಾವಣಗೆರೆಗೆ ಪ್ರಾಬಬಲಿ ಇದು ನಂಬರ್ ಒನ್ ಗಣಪತಿ ಆದರೂ ತಪ್ಪಲ್ಲ.